ಹಾಯ್, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಬನ್ನಿ ಇವತ್ತು ಫ್ರೆಂಡ್ಸ್ ನಮ್ಮ ಹೊಲದಲ್ಲಿ ಏನು ಹಾಕಿದ್ದೀವಿ ಮತ್ತು ಅಷ್ಟು ದೊಡ್ಡ ಫ್ಯಾನ್ ಯಾಕೆ ಹೊಲದಲ್ಲಿ ಕುಣಿಸಿದ್ದೀವಿ ಮತ್ತು ಹೊಲದಲ್ಲಿ ಯಾವ್ಯಾವ ಬೆಳೆ ಎಲ್ಲ ಹಾಕಿದ್ದೀವಿ ಅಂತ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ನಮ್ಮದು ಬಾವಿಯಲ್ಲಿ ಇರ್ತಕ್ಕಂಥ ಸೈಡಿಗೆ ಬಾವಿ ಕರೆಯವ ಅಂತಾರೆ ಹಳ್ಳಿ ಕಡೆ ಎಲ್ಲ. ಇದು ಬಾವಿ ಕರೆಯವ ಅಂತ ಹೇಳಿ ಪೂಜೆ ಮಾಡ್ತಾರೆ. ಇದು ನೋಡಿ ನಮ್ಮ ಮನೆ ಮುಂದ್ಗಡೆ ಇರೋದು ಬಾವಿ. ನೋಡಿ ಬಾವಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ನೀರು ಸ್ವಲ್ಪ ಕಡಿಮೆ ಇದೆ, ಬೇಸಿಗೆ ಅಲ್ವಾ, ಅದಕ್ಕೆ ನೀರು ಕಡಿಮೆ ಇದೆ ನೋಡಿ. ಇವಾಗ ನೋಡ್ರಿ ನಮ್ಮ ಹೊಲದಾಗ ಸದ್ಕ ಹಾಕಿದ್ದೀವಿ. ಅಂದರೆ ಸದ್ಕ ಅಂತೀವಿ, ಹಳ್ಳಿ ಕಡೆ ಎಲ್ಲ ಸದ್ಕ ಅಂತಾರೆ ನೋಡ್ರಿ. ಇದು ಸದ್ಕ ಹಾಕೀವಿ ಇವಾಗ. ಸದ್ಕ ಎಲ್ಲ ಇವಾಗ ಕೊಯ್ಯಕ್ಕೆ ಬಂದೈತಿ, ಕೊಯ್ಬೇಕು. ಹಂಗೆ ನೋಡ್ರಿ ಇಲ್ಲಿ ಮತ್ತು ಕಬ್ಬನೂ ಹಾಕೀವಿ ನೋಡ್ರಿ. ಅಲ್ಲಿ ಫ್ಯಾನ್ ಕಾಣತ್ತಾವಲ್ಲ ಅವ ನೋಡ್ರಿ ಫ್ಯಾನ್. ಆ ಫ್ಯಾನ್ ಗೋರ್ಮೆಂಟ್ದಿಂದ ಹಾಕಿದ್ದಾರೆ ನಮ್ಮ ಹೊಲದಾಗ. ಸೊ ಅದರಿಂದ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡ್ತಾರೆ. ಅದರಿಂದ ಗಾಳಿ ಕೂಡ ಬರುತ್ತೆ ಮತ್ತು ವಿದ್ಯುತ್ ಶಕ್ತಿನೂ ಕೂಡ ಮಾಡ್ತಾರೆ ನೋಡಿ. ಇವಾಗ ಕಬ್ಬು ಹಾಕಿದ್ವಿ, ಕಬ್ಬೆಲ್ಲ ಕಡ್ದು ಇವಾಗ ಫ್ಯಾಕ್ಟ್ರಿಗೆ ಕಳಿಸಿದ್ದೀವಿ. ಸ್ವಲ್ಪ ಸ್ವಲ್ಪ ಸಣ್ಣದಷ್ಟು ಐತಿ ಇವಾಗ ಕಬ್ಬು ನೋಡ್ರಿ. ಇಲ್ಲಿ ಹುಣ್ಚಿನ ಗಿಡ ಐತಿ. ನಾವು ಸಣ್ಣಾಗಿದ್ದಾಗೆಲ್ಲ ಈ ಹುಣ್ಚಿನ ಗಿಡದ ಕೆಳಗೆ ಆಟ ಆಡ್ತಿದ್ವಿ. ಇದು ನೋಡ್ರಿ ಬೇವಿನ ಮರ. ಹುಣ್ಚಿಕಾಯಿ ನೋಡ್ರಿ ಎಷ್ಟಾಗಿದಾವ ಅಂತ ಹೇಳಿ ಗಿಡದಾಗ. ಹುಣ್ಚಿಕಾಯಿ ಕೂಡ ಎಲ್ಲ ಮಾರ್ತೀವ್ರಿ ನಾವು. ಅವ್ರು ಮಾರಿದವ್ರಿಗೆ ಅವರ ಬಂದು ಗಿಡದಾಗ ಹತ್ತಿ ಕಾಯಿ ಎಲ್ಲ ತೊಗೊಂಡು, ಬಡದ ಕಾಯಿ ಎಲ್ಲ ತೊಗೊಂಡು ಹೋಗ್ತಾರೆ ರೀ. ಇದು ನೋಡ್ರಿ ಮೆಕ್ಕೆಜೋಳ ಕೂಡ ಹಾಕಿದ್ದೀವಿ. ಮೆಕ್ಕೆಜೋಳ ಈಗ ಗರಿ ಹಾಕೈತಿ, ಇನ್ನೂ ಮೆಕ್ಕೆಜೋಳ ಅಂದರೆ ತನಿ ಆಗಿಲ್ಲ, ತನಿ ಇನ್ನೂ ಆಗ್ಬೇಕು. ಇದು ಬಾವಿ ಸರೌಂಡಿಂಗ್ ಏರಿಯಾ. ಬಾವಿ ಸುತ್ತರಿಗೆಲ್ಲ ತುಂಬ ಗಿಡಗಳು ಇದ್ದಾವೆ. ತುಂಬ ತಂಪು ತಂಪು ಇರ್ತೈತೆ ರೀ ಬ್ಯಾಸಿಗೆ ಒಳಗೆ ಈಗ. ನೋಡ್ರಿ ಇದು ಬಾವಿ ಕರೆಯವ. ನೋಡ್ರಿ ಇದು ಗಿಡ ಐತಿ, ಹುಣ್ಸಿನ್ಕಾಯಿ ಗಿಡ ನೋಡ್ರಿ ಎಷ್ಟು ದೊಡ್ಡ ದೊಡ್ಡದೈತೆ ಅಂಥೇಳಿ. ಹುಣ್ಸಿಕಾಯಿನೂ ಭಾಳ ಆಗಿದಾವ್ರಿ ಗಿಡದಾಗ. ನಿಮ್ಮ ಹೊಲದಾಗೂ ಹುಣ್ಸಿನ್ಕಾಯಿ ಗಿಡ ಇದ್ದರೆ ಕಮೆಂಟ್ ಮಾಡಿರಿ, ಮತ್ತು ಬೇವಿನ ಗಿಡ ಇದ್ರೂ ಕೂಡ ಕಮೆಂಟ್ ಮಾಡಿರಿ. ಹಳ್ಳಿ ಹತ್ರ ವಾತಾವರಣ ಭಾಳ ಚಂದ ಐತೆ ನೋಡ್ರಿ. ನೋಡ್ರಿ ಎಷ್ಟು ಚಂದ ಐತೆ ಅಂಥೇಳಿ ಹಳ್ಳಿ ವಾತಾವರಣ. ಬಟ್ ರೈತರ ಜೀವನ ಹೆಂಗೈತೆ ಅನ್ನೋದು ರೈತರಿಗೆ ಗೊತ್ತಿರ್ತೈತೆ ರೀ, ಬೇರೆದವ್ರಿಗೆ ಗೊತ್ತಾಗಂಗಿಲ್ಲ. ನೋಡ್ರಿ ಇವೆಲ್ಲ ಫ್ಯಾನ್ಗಳೆಲ್ಲ ಇರೋದು ನಮ್ಮ ಹೊಲದಾಗನ. ಫ್ಯಾನ್ ಹಾಕಿದಾರೆ, ಭಾಳ ಫ್ಯಾನ್ಗಳು ಹಾಕಿದಾರೆ ನಮ್ಮ ಹೊಲ ಮತ್ತು ಬೇರೆದವ್ರ ಹೊಲದಾಗ ಕೂಡ ಫ್ಯಾನ್ ಅದಾವ, ದೊಡ್ಡ ದೊಡ್ಡ ಫ್ಯಾನ್ ಅದಾವ.
ಮತ್ತು ಅಲ್ಲಿ ದಾರ ದಾರ ಕಾಣಿಸ್ತಾ ಇದೆ ಅಲ್ರಿ, ಅದು ಟೊಮೆಟೊ ಹಾಕಿದ್ದಾರೆ. ಟೊಮೆಟೊ ಗಿಡಗಳು ಕೆಳಗೆ ಬೀಳಬಾರ್ದು ಅಂತ ಹೇಳಿ ದಾರದ್ಲೆ ಅವಕ್ಕೆ ಮ್ಯಾಗ ಕಟ್ಟಿದಾರೆ ರೀ. ಟೊಮೆಟೊ ಗಿಡ ತೆಳಗೆ ಬಿದ್ದರೆ ಮತ್ತು ಕೊಳಿತಾವಂತ ಹೇಳಿ ಅದಕ್ಕೆ ಅವಕ್ಕೆ ದಾರ ಕಟ್ಟಿ ಮ್ಯಾಗ ಹಾಕಿರ್ತಾರೆ. ಹೀಗಾಗಿ ಎಲ್ಲ ಗಿಡಗಳಿಗೆ ದಾರ ಕಟ್ಟಿದ್ದಾರೆ ರೀ. ಒಂದೊಂದು ಕಟ್ಟಿಗೆ ಹಾಕಿ ಅದಕ್ಕೆ ಟೊಮೆಟೊ ಗಿಡ ಕಟ್ಟಿದ್ದಾರೆ. ಮತ್ತು ನೋಡಿರಿ, ಇನ್ನೊಂದು ಹುಣ್ಸಿಕಾಯಿ ಗಿಡ ತೋರಿಸ್ತೀನಿ ನಿಮ್ಗೆ. ನೋಡಿರಿ, ಇನ್ನೊಂದು ಹುಣ್ಸಿನ್ಕಾಯಿ ಗಿಡ ನೋಡಿರಿ, ಎಷ್ಟು ಹುಣ್ಸಿಕಾಯಿ ಆಗಿದಾವೆ ಅಂತ ಹೇಳಿ. ಭಾಳ ಹುಣ್ಸಿಕಾಯಿ ಆಗಿದಾವೆ ರೀ. ನಿಮ್ಮಲ್ಲಿ ಹುಣ್ಸಿಕಾಯಿ ಗಿಡ ಇದ್ದರೆ ಕಮೆಂಟ್ ಮಾಡಿರಿ. ಈ ಹುಣ್ಸಿಕಾಯಿ ಗಿಡದಾಗಂತೂ ಹುಣ್ಸಿಕಾಯಿ ಭಾಳ ರುಚಿ ಅದಾವೆ ರೀ. ಇದು ಈವ್ನಿಂಗ್ ಟೈಮ್ದಾಗ ನೋಡಿರಿ ಎಷ್ಟು ಚಂದ ಐತಿ ಅಂಥೇಳಿ ನೇಚರ್. ಹಳ್ಳಿ ಒಳಗೆ ನೇಚರ್ ತುಂಬಾ ಚಂದ ಇರ್ತೈತೆ ರೀ, ಮುಂಜಾನೆ ಮತ್ತು ಸಾಯಂಕಾಲ. ಇವು ಎಮ್ಮೆಗಳು ನೋಡಿರಿ, ನಮ್ಮ ಮನೆ ಬಾಜುದವರು ಎಮ್ಮೆಗಳ್ರವ, ನಮ್ಮವು ಅಲ್ಲ. ಇದು ತೆಂಗಿನ ಗಿಡ ನೋಡಿರಿ, ಹುಣ್ಸಿನ್ಕಾಯಿ ಗಿಡ. ನಮ್ಮ ಮನೆ ಸುತ್ತೂರಿಗೆ ಎಲ್ಲ ಸರೌಂಡಿಂಗ ಮತ್ತು ಬಾವಿ ಮುಂದೆಲ್ಲನೂ ಗಿಡಗಳು ಇದಾವೆ ರೀ. ಹಿಂಗಾಗಿ ತಂಪು ತಂಪು ಇರ್ತೈತೆ ರೀ ವಾತಾವರಣ. ಬೇಸಿಗೆ ಒಳಗೂ ಫುಲ್ ತಂಪು ಇರ್ತೈತೆ ನೋಡಿರಿ. ನೋಡಿರಿ ಎಷ್ಟು ಚಂದ ಐತೆ ಅಂಥೇಳಿ. ಇದೊಂದು ಬೇರೆ ಹುಣ್ಸೆ ಗಿಡ ರೀ. ಇದು ಮತ್ತೊಂದು ಬೇರೆ ಇದು ಇದ್ರ ಗಿಡ ರೀ. ಅದು ಏನಂದ್ರೆ ಮರ್ತೋಯ್ತು ನೋಡಿರಿ, ಬೇವಿನ ಮರ ರೀ, ಬೇವಿನ ಮರ ಇದು ನೋಡಿರಿ. ಇಲ್ಲಿಂದನೇ ಬೋರ್ ನೀರು ಬರ್ತಾವ್ರಿ. ಇದು ಅಲ್ಲಿ ಕಾಣ್ತಾ ಇರೋದು ನಮ್ಮದು ಹೊಲ ರೀ ಅದು. ಇವಾಗ ಆಲ್ಮೋಸ್ಟ್ ಎಲ್ಲ ಕಬ್ಬನ್ನು ಕಳ್ಸಿದ್ದೀವಿ ರೀ. ಹೀಗಾಗಿ ಎಲ್ಲ ಖಾಲಿ ಖಾಲಿ ಕಾಣ್ಸಾಕತ್ತೈತ್ರಿ. Thank you for watching. ಹೀಗೆ ಸಪೋರ್ಟ್ ಮಾಡಿರಿ. ಮತ್ತು ಯಾರ ಹೊಲದಾಗ ಏನು ಬೆಳೆದಾರೆ ಅಂಥೇಳಿ ಕಮೆಂಟ್ ಮಾಡಿರಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮಸ್ಕಾರ.